ಬಡತನಕ್ಕೆ ಕಾರಣಗಳು. ಮನೆಯಲ್ಲಿ ಬಡತನ ಬರಲು ಕೆಲವೊಂದು ಕಾರಣಗಳು ಇವೆ. ನಾವು ಪ್ರತಿದಿನ ಮಾಡುವ ಕೆಲಸಗಳಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡುತ್ತೇವೆ. ಆದ್ದರಿಂದ ಮನೆಯಲ್ಲಿ ಬಡತನ ಉಂಟಾಗುತ್ತದೆ. ಆ ಕೆಲವು ತಪ್ಪುಗಳು ಏನೆಂದು ಈಗ ತಿಳಿಯೋಣ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಮಹಿಳೆಯರು ಕಣ್ಣೀರು ಹಾಕುವುದು. ಮಂಗಳವಾರ ಮತ್ತು ಶುಕ್ರವಾರದಂದು ಮಹಿಳೆಯರು ಕಣ್ಣೀರು ಹಾಕುವುದು. ಒಡೆದು ಹೋದ ಕನ್ನಡಿಯನ್ನು ಮನೆಯಲ್ಲಿ ಇಟ್ಟುಕೊಂಡಿರುವುದು. ನಿಮ್ಮ ಮನೆಯ ಬಾತ್ರೂಮ್ ಬಾಗಿಲನ್ನು ಯಾವಾಗಲೂ ತೆರೆದಿರುವುದು. ಹೊಸ್ತಿಲ ಮೇಲೆ ಕುಳಿತುಕೊಳ್ಳುವುದು. ಸೂರ್ಯೋದಯದ ನಂತರ ಎದ್ದೇಳುವುದು. ಹರಿದ ಬಟ್ಟೆಗಳನ್ನು ಧರಿಸುವುದು. ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳದಿರುವುದು. ಮನೆಯಲ್ಲಿ ಮಹಿಳೆಯರು ಕೋಪದಿಂದ ಇರುವುದು. ಮನೆಯಲ್ಲಿ ಸದಾ ಜಗಳವಾಡುವುದು. ಮನೆಯ ಮುಂದೆ ರಂಗೋಲಿ ಹಾಕದೇ ಇರುವುದು. ಸಂಜೆಯ ವೇಳೆ ದೇವರ ಮುಂದೆ ದೀಪ ಹಚ್ಚದೇ ಇರುವುದು. ಗಳಿಸುವುದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡುವುದು. ಮನೆಯ ಬಾಗಿಲ ಮುಂದೆ ಚಪ್ಪಲಿಗಳನ್ನು ಬಿಡುವುದು. ಮನೆಯಲ್ಲಿ ಕೂದಲನ್ನು ಮತ್ತು ಉಗುರನ್ನು ಬೀಸಾಡುವುದು. ರಾತ್ರಿಯ ವೇಳೆ ಮನೆಯಲ್ಲಿ ಕಸವನ್ನು ಗುಡಿಸುವುದು. ಮನೆಯಲ್ಲಿ ಜೇಡರ ಬಲೆ ಕಟ್ಟಿದ್ದರೆ ಮನೆಯಲ್ಲಿ ಬಡತನ ಬರುತ್ತದೆ. ಈ ಎಲ್ಲ ಕಾರಣಗಳಿಂದ ಮನೆಯಲ್ಲಿ ಬಡತನ ಉಂಟಾಗುತ್ತದೆ. ಆದ್ದರಿಂದ ಈ ಮೇಲಿನ ತಪ್ಪುಗಳನ್ನು ಮಾಡಬೇಡಿ.